ಹಾಸನ ಜಿಲ್ಲೆಯ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಯಾದ ಎಂ. ಕೃಷ್ಣ ಕಾನೂನು ಕಾಲೇಜಿನ ಮೂವರು ಹಳೆ ವಿದ್ಯಾರ್ಥಿಗಳು 2026ನೇ ಸಾಲಿನ ಸಿವಿಲ್ ನ್ಯಾಯಾಧೀಶರ ಹುದ್ದೆಗೆ ಆಯ್ಕೆಯಾಗುವ ಮೂಲಕ ಕಾಲೇಜು ಮತ್ತೆ ಜಿಲ್ಲೆಗೆ ಕೀರ್ತಿಯನ್ನು ತಂದಿದ್ದಾರೆ. ಕಾಲೇಜಿನ ಮೂವರು ವಿದ್ಯಾರ್ಥಿಗಳಾದ ಕೌಶಲ್ ಕೆವಿ, ಮಣಿಕಂಠ ಎಂಎಸ್ ಮತ್ತೆ ಶ್ವೇತಾ ಹೆಚ್ ಅವರು 2026ನೇ ಸಾಲಿನ ಸಿವಿಲ್ ನ್ಯಾಯಾಧೀಶರಾಗಿ ಆಯ್ಕೆಯಾಗುವ ಮೂಲಕ ಸಂಸ್ಥೆಗೆ ಮತ್ತೆ ಜಿಲ್ಲೆಗೆ ಅಪಾರ ಕೀರ್ತಿಯನ್ನು ತಂದಿದ್ದಾರೆ. ಇನ್ನು ಈ ಮಹತ್ತರ ಸಾಧನೆಯು ಕಾಲೇಜಿನ ಶೈಕ್ಷಣಿಕ ಗುಣಮಟ್ಟಕ್ಕೆ ಸಾಕ್ಷಿಯಾಗಿತ್ತು. ಸಾಧಕ ವಿದ್ಯಾರ್ಥಿಗಳಿಗೆ ಕಾಲೇಜಿನ ಪ್ರಾಂಶುಪಾಲರು ಹಾಗೂ ಬೋಧಕ ವರ್ಗದವರು ಹೃತ್ಪೂರ್ವಕ ಅಭಿನಂದನೆಯನ್ನು ಸಲ್ಲಿಸಿದ್ದಾರೆ ಮತ್ತು ಮುಂದಿನ ಅವರ ವೃತ್ತಿ ಜೀವನಕ್ಕೆ ಶುಭ ಹಾರೈಕೆಯನ್ನು ತಿಳಿಸಿದ್ದಾರೆ.
ನಮಸ್ತೆ, ನನ್ನ ಹೆಸರು ಮಣಿಕಂಠ MS ಅಂತ. ನಾನು ಬೇಸಿಕಲಿ ಚನ್ನರಾಯಪಟ್ಟಣ ತಾಲೂಕು ದಂಡಿಗನಹಳ್ಳಿ ಹೋಬಳಿ ಮಾಳೆನಹಳ್ಳಿ ಗ್ರಾಮದ ನಿವಾಸಿಯಾಗಿದ್ದು, ನನ್ನ ತಂದೆ ಬಂದು ಸೋಮಣ್ಣ ಅಂತ, ಮತ್ತು ತಮ್ಮ ತಾಯಿ ಬಂದು ಸುನಂದ ಅಂತ. ಬೇಸಿಕಲಿ ನಾನು ಕೃಷಿ ಕುಟುಂಬದಿಂದ ಬಂದಂಥ ವ್ಯಕ್ತಿ. ಸುಮಾರು 2017-20ನೇ ಸಾಲಿನಲ್ಲಿ ನಾನು ಎಂ. ಕೃಷ್ಣ ಲಾ ಕಾಲೇಜಲ್ಲಿ ಕಾನೂನು ಪದವಿಗೆ ಅಂತ ನಾನು ಜಾಯಿನ್ ಆಗ್ತೀನಿ. 2017ರಿಂದ 20ರ ತನಕ ನಾನು ಇಲ್ಲಿ ಹಾಸನಲ್ಲಿ ಎಂ. ಕೃಷ್ಣ ಲಾ ಕಾಲೇಜಲ್ಲಿ ಸ್ಟಡಿ ಮಾಡಿ, ನಂತರ 2021ರಲ್ಲಿ ನಾನು ಚನ್ನರಾಯಪಟ್ಟಣ ಕೋರ್ಟಿಗೆ KN Sundarraj ಅಂತ ನಮ್ಮ ಸೀನಿಯರು, ನಮ್ಮ ಗುರುಗಳು, ಅವ್ರ ಹತ್ರ ಜೂನಿಯರ್ ಅಡ್ವೊಕೇಟಾಗಿ ನಾನು ಸೇರ್ಕೊತೀನಿ. ಅವ್ರ ಹತ್ರ 2 ವರ್ಷ ನಾನು ಪ್ರಾಕ್ಟೀಸ್ ಮಾಡ್ತೀನಿ. ಆ ಪ್ರಾಕ್ಟೀಸ್ ಮಿಡ್ಲಲ್ಲೇ ನಾನು ಜುಡಿಷಿಯರಿ ಹೋಗಬೇಕು ಅಂತ ಇಂಟ್ರೆಸ್ಟ್ ಪಟ್ಟು ಆ ಜುಡಿಷಿಯರಿ ಬೇಸಿಸ್ಸು ನಾನು ಪ್ರಿಪ್ರೇಷನ್ನ ಸ್ಟಾರ್ಟ್ ಮಾಡ್ಕೊಂಡೆ. ಆವಾಗಿಂದನೇ ಪ್ರಾಕ್ಟೀಸ್ ಮುಗಿಸ್ಕೊಂಡು ನೈಟ್ ಒಂದು 3 to 4 hours, morning ಒಂದು 3 to 4 hours ನಾನು ಸ್ಟಡಿ ಮಾಡ್ಕೊತ ಬಂದೆ. ಪ್ರಾಕ್ಟೀಸು ಮಾಡ್ಕೊಂಡು ಜೊತೆಗೆ ಜುಡಿಷಿಯರಿಗೆ ನಾನು ಸ್ಟಡಿ ಮಾಡ್ಕೊತ ಬಂದೆ. 2022ನಲ್ಲಿ ನಾನು ಫಸ್ಟ್ ಅಟೆಂಪ್ಟು ಪ್ರಿಲಿಮ್ಸ್ನ ಪಾಸ್ ಮಾಡಿದೆ. 22ನಲ್ಲಿ ಪ್ರಿಲಿಮ್ಸ್ ಪಾಸಾಗಿ ಮೇಯ್ನ್ಸಲ್ಲಿ ಒಂದು ಸಬ್ಜೆಕ್ಟು ಜಸ್ಟು 3 ಮಾರ್ಕ್ಸಲ್ಲಿ ನಂದು ಹೋಗ್ಬಿಡ್ತು ಒಂದು ಸಬ್ಜೆಕ್ಟಲ್ಲಿ. ಮತ್ತು ನಾನು ಡಿಸಪಾಯಿಂಟ್ ಆಗದೇ ಮತ್ತೆ 2023ನಲ್ಲೂ ಕೂಡ ಟ್ರೈ ಮಾಡಿದೆ. 23ನಲ್ಲೂ ಪ್ರಿಲಿಮ್ಸ್ ಪಾಸ್ ಆಯಿತು, ಮೇಯ್ನ್ಸಲ್ಲಿ ಒಂದು ಸಬ್ಜೆಕ್ಟು ಮಿಸ್ ಆಯಿತು. ಏನಕ್ಕೆ ಈ ರೀತಿ ಮಿಸ್ ಆಗ್ತಾಯಿದೆ ಅಂತ ನನ್ನ ತಪ್ಪುಗಳನ್ನ ನಾನು ಸರಿಪಡಿಸ್ಕೊಂಡು ಈ ಸಲ ಎಲ್ಲ ಸಬ್ಜೆಕ್ಟ್ಗಳನ್ನು ತರವಾಗಿ ಸ್ಟಡಿ ಮಾಡ್ಕೊಂಡು ಈ ಸಲ ಆಗಲೇಬೇಕು ಅಂತ ಕಠಿಣ ಪರಿಶ್ರಮ ಮಾಡಿ ಒಂದು 5 to 6 hours ನಾನು ಎಕ್ಸ್ಟ್ರಾ ಸ್ಟಡಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಪ್ಲಸ್ ನಾನು ಆಫೀಸ್ ಮಾಡ್ಕೊಂಡಿರೋದ್ರಿಂದ ನನ್ನ ಕೇಸ್ಗಳು ಪ್ಲಸ್ ನನಗೆ ಕೋರ್ಟ್ ಪ್ರಾಕ್ಟೀಸು ನನಗೆ ತುಂಬ ನಾಲೆಡ್ಜನ್ನು ಕೊಡ್ತು. ಆ ನಾಲೆಡ್ಜು ಇರೋದ್ರಿಂದ ಈ ಜುಡಿಷಿಯರಿಗೆ ಹೋಗಬೇಕು ಅಂದರೆ ಪ್ರಾಕ್ಟೀಸ್ ನಾಲೆಡ್ಜು ತುಂಬ ಬೇಕಾಗುತ್ತೆ. ಆ ಪ್ರಾಕ್ಟೀಸು ಪ್ಲಸ್ ನಮ್ಮ ಸೀನಿಯರು ಕೊಟ್ಟಂಥ ಗೈಡ್ಲೈನ್ಸ್ಗಳು ನನಗೆ ಈ ಸಲ ಎಕ್ಸಾಮ್ನ ಪಾಸ್ ಮಾಡೋದಕ್ಕೆ ತುಂಬ ಯೂಸ್ಫುಲ್ ಆಯಿತು. ಹಾಗಾಗಿ.